ಪೊಲೀಸ್ ಎಂಬ ಪದವನ್ನೇ ಹರಾಜಿಗಿಟ್ಟ ಹಲಾಲ್ಖೋರ ಆರು ಜನ ಪೊಲೀಸ್ ಅಧಿಕಾರಿಗಳು ಕೊನೆಗೂ ಎತ್ತಂಗಡಿಯಾಗಿದ್ದಾರೆ. ಎತ್ತಂಗಡಿಯಾದರಷ್ಟೇ ಸಾಲದು, ಈ ಈ ಆರು ಜನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಇತ್ತೀಚೆಗೆ ನಿಮ್ಮ C N twenty three news ಚಾನಲ್ನಲ್ಲಿ ಈ ಬಗ್ಗೆ ವಿಸ್ತೃತವಾದ ವರದಿಯನ್ನು ಪ್ರಕಟಿಸಿದ್ದೆವು. ನಮ್ಮ ವರದಿಗೆ ಸಿಕ್ಕ ಫಲಶ್ರುತಿ ಕಣ್ರಿದು.
ತೆಗೀರಿ ಅಪ್ಪಾಜಿ, ಜೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಆ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾಂ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ ಕಾಳ್ತಾರ್ರಿ.
ಲೇ, ಯಾ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚು ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾ ಖರ್ಚು ಮಾಡಬೇಡ್ರಿ ಮತ್ತೆ.
ಗುರು ಬಾ ಮುಂದೆ ಗುರು.
ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು.
ತೆಗೀರಿ ಅಪ್ಪಾಜಿ, ಜೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಆ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾಂ, ಇಲ್ಲೇ ಮಾಡಲಿ. ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ ಕಾಳ್ತಾರ್ರಿ.
ಲೇ, ಯಾ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚು ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು. ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾ ಖರ್ಚು ಮಾಡಬೇಡ್ರಿ ಮತ್ತೆ.
ಗುರು ಬಾ ಮುಂದೆ ಗುರು.
ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ ಇದು. ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು.
ಪೊಲೀಸರ ಮಾನ ಮರ್ಯಾದೆಯನ್ನು ಹರಾಜಿಗಿಟ್ಟಂಥ ಈ ಆರು ಜನ ಅಧಿಕಾರಿಗಳು ಒಬ್ಬ ನಕಲಿ ಸ್ವಾಮೀಜಿಯ ಕಾಲಿಗೆ ಬೀಳುತ್ತಾರೆ ಎಂದರೆ, ರಾಜ್ಯದಲ್ಲಿ ಪೊಲೀಸರ ಮಾನ ಮರ್ಯಾದೆಗಳನ್ನು ಎಲ್ಲ ತೆಗೆದಂಥ ಇಂಥ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು ಕಣ್ರಿ. ಪೊಲೀಸ್ ಪದವನ್ನೇ ದುರ್ಬಳಕೆ ಮಾಡಿಕೊಂಡಂಥ ದುರಾಳ ಅಧಿಕಾರಿಗಳು ಯಾವನೋ ಒಬ್ಬ ನಕಲಿ ಸ್ವಾಮಿ ಕೊಡುವ ಇನ್ನೂರು ರೂಪಾಯಿ ಹಣಕ್ಕೆ ಅವರ ಕಾಲಿಗೆ ರಾಜಾರೋಷವಾಗಿ ನಡು ಬೀದಿಯಲ್ಲಿ ಕಾಲಿಗೆ ಬೀಳುತ್ತಾರೆ ಎಂದರೆ, ಪೊಲೀಸರ ಮರ್ಯಾದೆ ತೆಗೆಯುವಂಥ ಇಂಥ ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲಿ ಇರ ಇರಲೇ ನಾಲಾಯಕ್ ಅಧಿಕಾರಿ ಕಣ್ರಿ ಇವರು. ಪೊಲೀಸ್ ಮಾನ ಮರ್ಯಾದೆಯನ್ನು ಬಾಗಲಕೋಟೆಯ ಯಾವನೋ ಒಬ್ಬ ನಕಲಿ ಸ್ವಾಮೀಜಿ ಕಾಲಿಗೆ ಬಿದ್ದು ರಾಜಾರೋಷವಾಗಿ ನಡು ಬೀದಿಯಲ್ಲಿ ಪೊಲೀಸ್ ಇಡೀ ಪೊಲೀಸ್ ಇಲಾಖೆಯ ತಲೆ ತಗ್ಗಿಸುವಂಥ ಕೆಲಸ ಈ ಅಧಿಕಾರಿಗಳು ಮಾಡುತ್ತಿದ್ದಾರೆ ಎಂದರೆ, ಅಲ್ಲಿನ I G and D G P ಈ ಬಗ್ಗೆ ಇನ್ನೂ ಹೆಚ್ಚಿನ ಕ್ರಮ.